ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾಧ್ಯಮದ ಸ್ನೇಹಿತರೆ, ಇವತ್ತಿನ ದಿನ ವಿಶೇಷವಾಗಿ ಮೈಸೂರು ಜಿಲ್ಲೆ ಹಾಗೂ ಚಾಮರಾಜನಗರ ಜಿಲ್ಲೆ ಸೇರಿದಂತೆ ಮಡಿಕೇರಿ ಭಾಗದಿಂದನೂ ಕೊಡಗು ಈ ಭಾಗದಿಂದನೂ ಸಾಕಷ್ಟು ಪ್ರಮುಖ ಮುಖಂಡರುಗಳು, ಅಭ್ಯರ್ಥಿಗಳು, ಹಾಲಿ ಶಾಸಕರು, ಮಾಜಿ ಶಾಸಕರು, ಜಿಲ್ಲಾಧ್ಯಕ್ಷರು ಸೇರಿದಂತೆ ನಾವೆಲ್ಲರೂ ಕೂಡ ಮುಂಬರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಅಭಿಪ್ರಾಯಗಳನ್ನ ಮೊದಲನೇ ಹಂತದಲ್ಲಿ ಸಂಗ್ರಹಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದೇನೆ. ಪಕ್ಷದ ವರಿಷ್ಠರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಸಲಹೆ ಹಾಗೂ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ಕೇಂದ್ರದ ಸಚಿವರಾಗಿರ್ತಕ್ಕಂಥ ನಮ್ಮ ನಾಯಕರಾದಂಥ ಸನ್ಮಾನ್ಯ ಕುಮಾರಣ್ಣ ಅವರ ಸೂಚನೆ ಮೇರೆಗೆ ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ನಿರಂತರವಾಗಿ ಎಲ್ಲ ಅಭ್ಯರ್ಥಿಗಳ ಜೊತೆಯಲ್ಲಿ ಕೂತು ಪಕ್ಷದ ಸಂಘಟನೆಗೆ ಯಾವ ರೀತಿ ಒಂದು ಬಲ ತುಂಬಬಹುದು, ಯಾವ ರೀತಿ ಒಂದು ವೇಗವನ್ನು ಕೊಡ್ಬೋದು ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ಈಗಾಗಲೇ ಪಕ್ಷದ ಚೌಕಟ್ಟಿನಲ್ಲಿ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮೈಸೂರಿಗೂ ಕೂಡ ಭೇಟಿಯನ್ನು ಕೊಟ್ಟಿದ್ದೇನೆ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಸೇರಿದಂತೆ ಮೆಂಬರ್ಶಿಪ್ ಡ್ರೈವ್ ಕಾರ್ಯಕ್ರಮಗಳು ಕೂಡ ಪೂರ್ಣ ಆಗಬೇಕಾಗಿದೆ. ಈಗಾಗಲೇ ಅದಕ್ಕೂ ಕೂಡ ಹಲವಾರು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ನಮ್ಮ ಅಭ್ಯರ್ಥಿಗಳು ಈಗಾಗಲೇ ಕಾರ್ಯೋನ್ಮುಖರಾಗಿ ಪಕ್ಷದ ಕಾರ್ಯಕರ್ತರುಗಳ ಈಗಾಗಲೇ ಅವರ ಜೊತೆಗೂಡಿ ಮೆಂಬರ್ಶಿಪ್ ಡ್ರೈವ್ ಇವತ್ತೇನು ಫಿಸಿಕಲ್ ಮೆಂಬರ್ಶಿಪ್ ಡ್ರೈವ್ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಡಿಜಿಟಲ್ ಪ್ಲಾಟ್ಫಾರ್ಮ್ಸ್ ಅಂದರೆ ಮಿಸ್ಡ್ ಕಾಲ್ ಕ್ಯಾಂಪೇನ್ ರನ್ ಆಗಬೇಕು ಅಂತಕ್ಕಂಥದ್ದು ಕೂಡ ಪಕ್ಷದಲ್ಲಿ ಈಗಾಗಲೇ ಒಂದು ತೀರ್ಮಾನ ಆಗಿದೆ. ಅದಕ್ಕೂ ಕೂಡ ಮಾರ್ಚ್ 15ನೇ ತಾರೀಕು ಒಳಗಡೆ ಒಂದು ಒಳ್ಳೆಯ ದಿನಾಂಕವನ್ನು ನೋಡಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ಕುಮಾರಣ್ಣ ಅವರ ಮೂಲಕ ಎಲ್ಲ ಪಕ್ಷದ ರಾಜ್ಯ ಮಟ್ಟದ ಎಲ್ಲ ಹಿರಿಯ ನಾಯಕರುಗಳು ಹಾಗೂ ಎಲ್ಲ ನನ್ನ ಯುವ ಸಮುದಾಯದ ನಾಯಕರುಗಳ ಜೊತೆ ಕೂತು ಚಾಲನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಅತಿ ಶೀಘ್ರದಲ್ಲೇ ಮಾಡ್ತೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮೀಟಿಂಗನ್ನು ಕರೆದಿದ್ವು, ಎಲ್ಲರೂ ಸೇರಿದ್ದೇವೆ. ನಿನ್ನೆ ದಿನ ಸನ್ಮಾನ್ಯ ಕುಮಾರಣ್ಣ ಅವರು, ಕೇಂದ್ರದ ಸಚಿವರು, ಮೈಸೂರಿನಲ್ಲೂ ಕೂಡ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ರು. ಸಾಕಷ್ಟು ರಾಜ್ಯದಲ್ಲಿ ಆಗಿರ್ತಕ್ಕಂಥ ಇತ್ತೀಚಿನ ದಿನಗಳ ಬೆಳವಣಿಗೆಗಳ ಕುರಿತು ಸಾಕಷ್ಟು ವಿಷಯವಾಗಿ ಅವರು ಕೂಡ ನಿನ್ನೆ ಪ್ರಸ್ತಾವನೆಯನ್ನು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರೂ ಸೇರಿದ್ದೇವೆ. ಮಹೇಶ್ ಅಣ್ಣ ಅವರಿಗೆ ಮಾತನಾಡಿದೆ ಬೆಳಗ್ಗೆ, ಆದರೆ ಅವರು ಸ್ವಲ್ಪ ವೈಯಕ್ತಿಕ ಕಾರ್ಯಕ್ರಮ ಇದೆ, ಮಗನ ಒಂದು ಮದುವೆ ಫಿಕ್ಸ್ ಆಗಿದೆ. ಆ ಹಿನ್ನೆಲೆಯಲ್ಲಿ ಅವರು ಸ್ವಲ್ಪ ಬೇಗ ಬಂದು ಹೊರಟಿದ್ದಾರೆ. ಅದನ್ನು ಹೊರತುಪಡಿಸಿ ಎಲ್ಲರೂ ಕೂಡ ಮೂರು ಜಿಲ್ಲೆಯ ನಾಯಕರುಗಳು ನಮ್ಮ ಜೊತೆಯಲ್ಲಿ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಬೇರೆ ಏನಾರುತ್ತಲ್ಲ?
ಲೋಕಲ್ ಬಾಡಿ ಎಲೆಕ್ಷನ್ಸ್ ಎಲ್ಲ ಪ್ರಿಪರೇಷನ್ಸ್ ಹೇಗಿದೆ ಸರ್, ಹೇಳಿ ಸರ್.
ಲೋಕಲ್ ಬಾಡಿ ಎಲೆಕ್ಷನ್ಸ್ಗೆ ಸಂಬಂಧಪಟ್ಟಂತೆ ಬಂದಿರೋದಣ್ಣ. ಯಾಕೆಂದರೆ ZPTP ಬಂದು ಕಾರ್ಯಕರ್ತರ ಚುನಾವಣೆ, ಯಾವುದೇ ಒಂದು ಪಕ್ಷದ ಒಂದು ಅಸ್ತಿತ್ವವನ್ನು ಉಳಿಸ್ತಕ್ಕಂಥ ಬೆಳೆಸ್ತಕ್ಕಂಥ ಚುನಾವಣೆನೇ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆಗಳು. ಸ್ವಾಭಾವಿಕವಾಗಿ ಎಲ್ಲ ಪಕ್ಷದಿಂದನೂ ಕೂಡ ಆಕಾಂಕ್ಷಿತರು ಜಾಸ್ತಿ ಇರ್ತಾರೆ. ಆ ಹಿನ್ನೆಲೆಯಲ್ಲಿ ಎಲ್ರಿಗೂ ಕೂಡ ನಾವು ಒಂದು ರೆಕಗ್ನಿಷನ್ ಕೊಡಬೇಕಾಗತ್ತೆ. ಎಲ್ರಿಗೂ ಕೂಡ ಪಕ್ಷದಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥದ್ದಕ್ಕೆ ಯಾರ್ಯಾರು ಇಚ್ಛಾಶಕ್ತಿ ಇಟ್ಕೊಂಡಿರ್ತಾರೆ. ಮುಂದಿನ ದಿನಗಳಲ್ಲಿ ಕೆಟಗರಿ ಇವೆಲ್ಲವೂ ಕೂಡ ಇತ್ಯರ್ಥ ಆದ ನಂತರ ಯಾರು ಸೂಕ್ತವಾದಂಥ ಜಿಲ್ಲಾ ಪಂಚಾಯತಿಗೆ ನಿಲ್ತಕ್ಕಂಥದ್ದು ಇರ್ಬೋದು, ತಾಲೂಕು ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಕ್ಕಂಥ ಕ್ಯಾಂಡಿಡೇಟ್ಸ್ ಅಂತಕ್ಕಂಥದ್ರ ಬಗ್ಗೆ ತಾಲೂಕಿನ ಎಲ್ಲ ನಮ್ಮ ಅಭ್ಯರ್ಥಿಗಳು ಕೊಡ್ತಕ್ಕಂಥ ಸಲಹೆ ಸೂಚನೆಗಳನ್ನ ಸ್ವೀಕಾರ ಮಾಡಿ ಅಂತಿಮವಾಗಿ ರಾಜ್ಯ ಮಟ್ಟದ ನಾಯಕರು ತೀರ್ಮಾನ ತಗೋತಾರೆ.
ಅಲ್ಲ, ಯಾಕಂದ್ರೆ ಈಗ ಇರೋದು ಮೈತ್ರಿ ಪಕ್ಷ, ಮೈತ್ರಿ ಪಕ್ಷದ ಜೊತೆ ಹೊಂದಾಣಿಕೆ ಹೇಗಿರುತ್ತೆ, ಇದ್ರದ್ದೆಲ್ಲ ರೂಪುರೇಷೆ ಇದೆಯಾ ಅಂತ.
ಈ ಹಿಂದೆ ತಾವೇ ನೋಡಿದಿರಣ, ಕಳೆದ ಸಂಸತ್ ಚುನಾವಣೆ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ 28 ಲೋಕಸಭಾ ಚುನಾವಣೆಗಳ ಪೈಕಿ 19 ಸಂಸದರನ್ನ ಇವತ್ತು ರಾಜ್ಯದ ಜನತೆ ಆಯ್ಕೆ ಮಾಡಿ ಕಳಿಸಿದ್ದಾರೆ ಅಂತಕ್ಕಂಥದ್ದಾದರೆ ಅದಕ್ಕೆ ಮೂಲ ಕಾರಣ ಎರಡು ಪಕ್ಷದ ತಳಮಟ್ಟದ ಕಾರ್ಯಕರ್ತರುಗಳ ಒಂದು ಹೊಂದಾಣಿಕೆ, ಪರಸ್ಪರ ಒಂದು ಆರೋಗ್ಯಕರವಾದಂಥ ಒಂದು ಚುನಾವಣೆ ನಡೀತಕ್ಕಂಥದ್ದಕ್ಕೆ ಆ ವಾತಾವರಣ ಸೃಷ್ಟಿ ಮಾಡಿದ್ರು ಎರಡು ಪಕ್ಷದ ತಳಮಟ್ಟದ ಕಾರ್ಯಕರ್ತರು. ಅದೇ ರೀತಿ ಇವತ್ತು ಅಲಯನ್ಸ್ ವಿಚಾರವಾಗಿ ಬಹುಶಃ ನಾವು ಯಾರೂ ಕೂಡ ಇವತ್ತು ಅದನ್ನು ಮಾತನಾಡೋದಕ್ಕಾಗೋದಿಲ್ಲ. ಯಾಕೆಂದರೆ ಅಂತಿಮವಾಗಿ ಎಲ್ಲ ಕೂಡ ಪ್ರೋಟೋಕಾಲ್ಸ್ ಇದೆ, ಅಂತಿಮವಾಗಿ ತೀರ್ಮಾನಗಳು ಕೈಗೊಳ್ಳಬೇಕಾಗಿರ್ತಕ್ಕಂಥದ್ದು ಎರಡು ಪಕ್ಷದ ರಾಜ್ಯ ನಾಯಕರುಗಳು ಕೂತ್ಕೊಳ್ಬೇಕಾಗ್ತದೆ. ರಾಷ್ಟ್ರೀಯ ನಾಯಕರುಗಳು ಕೂಡ ಇದರಲ್ಲಿ ಯಾವ ರೀತಿ ನಾವು ಮುಂದುವರಿಬೇಕಾಗ್ತದೆ ಅಂತಕ್ಕಂಥದ್ರ ಬಗ್ಗೆ ಅವರು ಕೂಡ ಸಲಹೆ ಕೊಡಬೇಕಾಗ್ತದೆ. ಅದ್ರ ಮೇಲೆ ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡ್ತಾರೆ.
ಸೀಟ್ ಶೇರಿಂಗ್ ಅಂತ ಏನಾದ್ರು ಇರುತ್ತಾ ಅಂತ ಇದ್ರಲ್ಲೂ?
ಅಲ್ಲ, ಅದೇ ಮುಂದಿನ ದಿನಗಳಲ್ಲಿ ಕೂತು ಚರ್ಚೆ ಮಾಡ್ತೇವಣ್ಣ. ಬಟ್ ಅಂತಿಮವಾಗಿ ಹೇಳದ್ನಲ್ಲ, ಎರಡು ಪಕ್ಷದ ಕಡೆಯಿಂದನೂ ಕೂಡ ಕಾರ್ಯಕರ್ತರುಗಳು ನಿಲ್ಬೇಕು ಅಂತ ಆಕಾಂಕ್ಷಿತರು ಇರ್ತಾರೆ. ಹಾಗಾಗಿ ಒಂದಷ್ಟು ಜನಕ್ಕೆ ಎಲ್ಲೂ ಕೂಡ ಡಿಸಪಾಯಿಂಟ್ ಆಗದೆ ಇರತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರಿಗೂ ಕೂಡ ಒಂದು ಕನ್ಸಿಡ್ರೇಷನ್ಗೆ ತಗೊಂಡು ಮಾಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ರಾಜ್ಯ ನಾಯಕರು ಕೂತು ತೀರ್ಮಾನ ಮಾಡ್ತಾರೆ.
Sir, JDS
sir, ಈಗ ಲೋಕಲ್ ಚುನಾವಣೆಯಲ್ಲಿ ಮೈತ್ರಿ ಬೇಡ, ಅಧಿಕಾರ ಹಿಡಿಯುವಂಥ ಸಂದರ್ಭದಲ್ಲಿ ಮೈತ್ರಿ ಮಾಡಿಕೊಂಡ್ರೆ ಅದು ಎರಡು ಪಕ್ಷಗಳಿಗೂ ಉತ್ತಮ ಅನ್ನೋ ಅಭಿಪ್ರಾಯಗಳನ್ನ ನಿಮ್ಮದೇ ಪಕ್ಷದ ಕೆಲವೊಂದಷ್ಟು ನಾಯಕರುಗಳು ಹೇಳ್ತಾರೆ. ಯಾಕಂದ್ರೆ ಲೋಕಲ್ ಚುನಾವಣೆಯಲ್ಲಿ ಪಕ್ಷಗಳ ನಡುವೆ ಸಾಕಷ್ಟು ಪೈಪೋಟಿ ಇರುತ್ತೆ, ಮತ್ತೆ ಅಭ್ಯರ್ಥಿಗಳ ನಡುವೆ ಪೈಪೋಟಿ ಇರುತ್ತೆ. ಹಾಗಾಗಿ ಚುನಾವಣೆಯಲ್ಲಿ ಮೈತ್ರಿ ಬೇಡ ಅನ್ನೋದನ್ನ ಕೆಲವೊಂದಷ್ಟು ನಾಯಕರುಗಳು ತಿಳಿಸ್ತಾ ಇದ್ದಾರೆ.
ಈಗ ಎಲ್ಲ ಸಾಧಕ ಬಾಧಕಗಳು ಕೂಡ ಚರ್ಚೆ ಆಗಿದೆ, ನಮ್ಮ ಮುಂದೆ ಇಟ್ಟಿದ್ದಾರೆ. ಈಗ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ತಾಲೂಕುಗಳಲ್ಲಿ ಅಲ್ಲಿನ ರಾಜಕಾರಣದ ಚಿತ್ರಣಗಳು ಬೇರೆ ಬೇರೆ ರೀತಿ ನಾನಾ ರೀತಿ ಇರುತ್ತೆ. ಎಲ್ಲ ಒಂದೇ ತಾಲೂಕು, ಎಲ್ಲ ತಾಲೂಕೆಲ್ಲ ಒಂದೇ ರೀತಿ ಇರೋದಿಲ್ಲ. ಹಾಗಾಗಿ ಅವರವರ ತಾಲೂಕಿಗೆ ಸೀಮಿತವಾದಂಥ ಅಭಿಪ್ರಾಯಗಳು ಅಭ್ಯರ್ಥಿಗಳು ಭಾಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇವೆಲ್ಲವನ್ನ ಮುಂದಿಟ್ಟು ಮುಂದಿನ ದಿನಗಳಲ್ಲಿ ಸೂಕ್ತವಾದ ತೀರ್ಮಾನ ತಗತೇವೆ.
sir, ಹಳೆ sir,
ಸ್ಥಳೀಯ ಸಂಸ್ಥೆಗಳಲ್ಲಿ ಮೈತ್ರಿ ಒಗ್ಗಟ್ಟು ಎಲ್ಲ ಪ್ರದರ್ಶನ ಮಾಡಲು ವಿಫಲವಾದ್ರೆ ಅದು ಕಾಂಗ್ರೆಸ್ಗೆ ಲಾಭ ಆಗೋ ಸಾಧ್ಯತೆ ಇದೆ. ಹಾಗಾಗಿ ಯಾವ ರೀತಿ ಎಚ್ಚರಿಕೆ ನಡೆ ಹಾಕ್ತೀರಾ ಅಂತ ಸರ್?
ನಮ್ಮ ಮೈತ್ರಿಯಲ್ಲಿ, ನಮ್ಮ ಮಿತ್ರತ್ವದಲ್ಲಿ ಯಾವುದೇ ರೀತಿ ಕಿಂಚಿತ್ತೂ ಕೂಡ ಕಳಂಕ ಉಂಟಾಗದೇ ಇರತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ವರ್ತನೆಯನ್ನು ಮಾಡಿದ್ದಾರೆ. ಅದೇ ರೀತಿ BJPಯ ಪಕ್ಷದ ಕಾರ್ಯಕರ್ತರು ಕೂಡ ಆ ಹೃದಯ ವೈಶಾಲ್ಯತೆಯನ್ನು ತೋರಿಸಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ 2 ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಒಂದು ಅನುಭವ, ಅವರ ಒಂದು ಕಾಲಘಟ್ಟದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಜನಪರವಾದಂಥ ಕಾರ್ಯಕ್ರಮಗಳು, ಅವ್ರಿಗೆ ಇರ್ತಕ್ಕಂಥ ದೂರದೃಷ್ಟಿ, ದೇಶ ಕಟ್ತಕ್ಕಂಥದ್ದಕ್ಕೆ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಒಂದು ಅವಕಾಶ ಕೊಟ್ಟಿದ್ದಾರೆ, ನಮ್ಮ ಪಕ್ಷಕ್ಕೆ ಗೌರವ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರನ್ನ ತಾವೆಲ್ಲ ನೋಡಿರ್ಬೋದು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಗೋದಾವರಿ, ಕೃಷ್ಣ, ಕಾವೇರಿ ಸೇರಿದಂತೆ ಹತ್ತತ್ರ 25 TMC ನೀರನ್ನ ನಮ್ಮ ರಾಜ್ಯಕ್ಕೆ ಹೇಗಾದರೂ ಮಾಡಿ ತಗೊಂಡು ಬರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಜಲಶಕ್ತಿ ಸಚಿವರಾಗಿರ್ತಕ್ಕಂಥ CR Patil ಅವ್ರ ಜೊತೆನೂ ಕೂಡ ಕೂತು ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದು ನೋಡಿದ್ದೀರಿ. ಹಾಗಾಗಿ ಇವತ್ತು ನಮ್ಮ ರಾಜ್ಯದ ಏಳಿಗೆಗೋಸ್ಕರ, ದೇಶದ ಏಳಿಗೆಗೋಸ್ಕರ JDSಗೆ ವಿಶೇಷವಾಗಿ ಕುಮಾರಣ್ಣ ಅವ್ರಿಗೆ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ರೀತಿಯಾದಂಥ ಒಂದು ಗೌರವವನ್ನು ಕಾಪಾಡ್ತಕ್ಕಂಥದ್ದು ಪ್ರತಿಯೊಬ್ಬ JDS ಪಕ್ಷದ ಕಾರ್ಯಕರ್ತರ ಜವಾಬ್ದಾರಿ ಕೂಡ ಹೌದು, ಕಾಪಾಡ್ತೇವೆ.
sir, GT ದೇವೇಗೌಡರು ತಟಸ್ಥರಾಗಿರುವಂತದ್ದು ಪಕ್ಷದ ಸಂಘಟನೆ ದೃಷ್ಟಿಯಲ್ಲಿ ಎಷ್ಟು ಹಿನ್ನಡೆ ಆಗುತ್ತೆ ಸರ್?
JDS ರಾಜ್ಯಾಧ್ಯಕ್ಷರ
ಸನ್ಮಾನ್ಯ GT ದೇವೇಗೌಡರು ಸಾಹೇಬರು ಅತ್ಯಂತ ಹಿರಿಯ ನಾಯಕರು.
JDS ಪಕ್ಷದಿಂದ ಸ್ಪರ್ಧೆ ಮಾಡಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರ ಕೆಲಸ ಮಾಡ್ತಾ ಇದ್ದಾರೆ. ಅವರು ಒಂದು ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಪ್ರತಿಯೊಬ್ಬರಿಗೂ ಕೂಡ, ಈಗ ಹರೀಶ್ ಅವ್ರನ್ನೇ ತಗೊಳ್ಳಿ, ಅವ್ರ ಸುಪುತ್ರರು ನನಗೆ ಬಹಳ ಆತ್ಮೀಯ ಸ್ನೇಹಿತರು ಇಲ್ಲಿ ಕೂತಿದ್ದಾರೆ, ಮಾದೇವಣ್ಣ ಅವರಿದ್ದಾರೆ ಹಿರಿಯಕರು, ಈಗ ನಮ್ಮ ಅಶ್ವಿನ್ ಅಣ್ಣ ಅವರು, ಮಂಜೇಗೌಡರು, ನೀವು ಯಾರನ್ನೇ ತಗೊಳ್ಳಿ, ಏನಾಗ್ತದೆ, ಕ್ಷೇತ್ರದ ಜನತೆ ನಿಮ್ಮ ಮೇಲೊಂದು ವಿಶ್ವಾಸ ಇಟ್ಟು ಗೆಲ್ಲಿಸಿದ ನಂತರ ಆ ವಿಶ್ವಾಸಕ್ಕೆ ತಕ್ಕಂತೆ ನೀವು ಕ್ಷೇತ್ರಕ್ಕೆ ಹೆಚ್ಚಿನ ಸಮಯ ಕೊಟ್ಟು ಅವ್ರು ಕೊಟ್ಟಿರ್ತಕ್ಕಂಥ ಗೌರವ ಏನಿದೆ ಅದನ್ನು ಉಳಿಸ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿದೆ. ಹಾಗಾಗಿ ಜಿ.ಟಿ. ದೇವೇಗೌಡರು ಸಾಹೇಬರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರಿಗೆ ಸೀಮಿತವಾಗಿ ಸದ್ಯದ ಮಟ್ಟಕ್ಕೆ ನಾನು ನನ್ನ ಕೆಲಸ ಮುಂದುವರಿಸ್ತೀನಿ ಅಂತ ಹೇಳಿದ್ದಾರೆ.
ಅಂದ್ರೆ ಜಿ.ಟಿ. ದೇವೇಗೌಡರು ಚಾಮುಂಡೇಶ್ವರಿ ಮಾತ್ರ ಸೀಮಿತವಾದ ನಾಯಕರ?
ನಾವ್ಯಾರು ಇಲ್ಲ, ಇಲ್ಲ ಯಾವ ಕಾರಣಕ್ಕೂ ಇಲ್ಲ. ಜಿ.ಟಿ. ದೇವೇಗೌಡರು ನಮ್ಮ ಪಕ್ಷಕ್ಕೆ ಅತ್ಯಂತ ಬಲಿಷ್ಠವಾದಂಥ ನಾಯಕರು, ಹಿರಿಯ ಮುಖಂಡರು, ಅದರಲ್ಲಿ ಯಾವುದೂ ಅನುಮಾನ ಬೇಡ.
ಶಾಸಕರ ಕೆಲಸ
ಅವ್ರು ಹೇಳಿರ್ತಕ್ಕಂಥದ್ದು ಸದ್ಯದ ಮಟ್ಟಕ್ಕೆ
ಅಲ್ಲ, ಅದನ್ನ ಸರಿಪಡಿಸುವಂತ ಕೆಲಸಗಳೇ ಆಗ್ತಾ ಇಲ್ವಲ್ಲ ಸರ್ ಅಂತ.
ಏನು ಆಗೇ ಇಲ್ವಲ್ಲ, ಸರಿಪಡಿಸಕ್ಕೆ ಏನಾಗಿದೆ?
ಅಲ್ಲ, ಅವ್ರ ಪಕ್ಷದ ಒಂದು ಹತ್ರ ಕುಮಾರಸ್ವಾಮಿ ಅವ್ರು ಬಂದ್ರು ಸಭೆಗೆ ಬರ್ತಾರೆ, ನೀವು ನಡೆಸ್ತಾ ಇರುವಂತ ಸಭೆಗೆ ಬರ್ತಾ ಇಲ್ಲ. ಇದರಲ್ಲೇ ಗೊಂದಲ ಇಲ್ವಾ ಸರ್ ಹಾಗಾದ್ರೆ?
ಅಲ್ಲ, ನೀವೇ ಮಾತಾಡಿದ್ರಿ ಈಗ, ನೀವೇ ಈಗ
ಬಹುಶಃ ಅಣ್ಣ,
ಅಲ್ಲ,
ಮಾತಾಡಿದ್ರಿ.
ಅಲ್ಲಲ್ಲ ಸರ್, ಇನ್ನು ಎಷ್ಟು ದಿನ ಇದು ಮುಂದುವರಿಯುತ್ತೆ ಅಂತ ಪಕ್ಷದ,
ನೀವೇ.
ಬಹುಶಃ
ಯಾಕಂದ್ರೆ ಈಗ ಸ್ಥಳೀಯ ಮಟ್ಟದ ಚುನಾವಣೆ ಬರ್ತಾ ಇರೋದ್ರಿಂದ.
ಅಲ್ಲಲ್ಲ, ಈಗ ನೀವೇ ಮಾತಾಡುವಾಗ ಸಾರಾ ಮಹೇಶ್ ಅವರು ಫೋನ್ ಮಾಡಿದ್ವಿ ಅಂತ ಹೇಳಿದ್ರಿ. ಅದು ಜಿ.ಟಿ. ದೇವೇಗೌಡರ ಹೆಸರು ಹೇಳಿಲ್ಲ ನೀವು.
ಜಿ.ಟಿ. ದೇವೇಗೌಡರು ಸಾಹೇಬ್ರಿಗೆ ಈ ಹೊಸ ವರ್ಷಕ್ಕೆ 2025 ಕಾಲಿಡ್ತಾ ಇದ್ದಂಗೆನೆ ಎಲ್ಲ ಶಾಸಕರ ಪಟ್ಟಿಲಿ ಫೋನ್ ಮಾಡ್ಲಿಕ್ಕಿಂತ ಮುಂಚಿತವಾಗಿ ಮೊದಲನೇ ಕರೆ ನಂದು ಹೋಗಿದ್ದೆ ಜಿ.ಟಿ. ದೇವೇಗೌಡರು ಸಾಹೇಬ್ರು. ಬೇಕಾದ್ರೆ ಅವ್ರು ಕೇಳಿ ಯಾವಾಗ ಸಿಕ್ತಾಗ.
ಬಟ್ ಅವರು ಒಂದು
ಆ ರೀತಿ ನಾ ಗೌರವ ಇಟ್ಕೊಂಡಿದೀವಿ ಪಕ್ಷದಲ್ಲಿ.
ಸರ್, ಅದನ್ನು ಹೇಳಿದ್ರು. ಬಟ್ ಅವ್ರು ಇನ್ನೊಂದು ಏನು ಅಂತಂದ್ರೆ, ಚುನಾವಣೆಗೆ ನನ್ನ ಪ್ರಚಾರಕ್ಕೆ ಕ್ಯಾಂಡಿಡೇಟ್ ಕೂಡ ಕರೀಲಿಲ್ಲ, ಅಷ್ಟು ಮಟ್ಟಿಗೆ ಬೇಜಾರ್ ಮಾಡ್ಕೊಂಡಿದ್ದಾರೆ ಸರ್ ಅವರು. ನೀವು ಕೂಡ ಕರೆದಿಲ್ಲ ಅಂತ ಅವರೇ ಹೇಳಿದ್ರು ಓಪನ್ ಆಗಿ ಸರ್.
ನೋಡಿ ಅಣ್ಣ, ಇಲ್ಲಿ ನನ್ನ ಅನಿರೀಕ್ಷಿತವಾದಂಥ ಉಪಚುನಾವಣೆಯ ಸ್ಪರ್ಧೆ ಏನಿದೆ, ದಯಮಾಡಿ ಒಂದು ಮಾತು ಹೇಳ್ತೀನಿ, ಇಲ್ಲಿ ಯಾರು ಕೂಡ ಯಾರಿಗೂ ಕರೀತಕ್ಕಂಥ ಚುನಾವಣೆ ಅಲ್ಲ.
ನನಗೆ ಫೋನೇ ಮಾಡಿಲ್ಲ ಅಂತ.
ನಾನು ಆ ಚುನಾವಣೆಯಲ್ಲಿ ನಿಲ್ಲಬೇಕು ಅಂತಕ್ಕಂಥದ್ದು ನನ್ನ ಕನ್ಸು ಮನಸ್ಸಲ್ಲಿ ನಾನು ಭಾವಿಸಿರ್ಲಿಲ್ಲ. ಹಾಗೇನಾದ್ರು ನಾನು ಆ ಚುನಾವಣೆಯಲ್ಲಿ ನಿಲ್ಲಬೇಕು ಅಂದಿದ್ರೆ ಸನ್ಮಾನ್ಯ ಕುಮಾರಣ್ಣ ಅವರು MP ಹೋಗಿ ನಿಲ್ತಾ ಇದ್ದಂಗೆ 6 ತಿಂಗಳು ನಾನು ಕ್ಷೇತ್ರ ಬಿಡ್ದಿರ ತಯಾರಿ ಮಾಡ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಅಂತಿಮವಾಗಿ ಅಲ್ಲಿ ಕಾರ್ಯಕರ್ತರಿಗೋಸ್ಕರ ನಿಲ್ಲಬೇಕಾಗುವಂತು ಅಲ್ಲಿ ಯಾರು ಬಂದು ಆ ಚುನಾವಣೆಗೆ ದುಡಿದ್ರು ಸ್ವಯಂ ಪ್ರೇರಿತರಾಗಿ ಸ್ವಇಚ್ಛೆಯಿಂದ ಈ ಪಕ್ಷದ ಗೌರವವನ್ನು ಕಾಪಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಳಮಟ್ಟದ ಕಾರ್ಯಕರ್ತರಿಂದ ಹಿಡಿದು ಸಚಿವರಾದಂಥವರಿಂದ ಹಿಡಿದು ಹಿಂದಿನ ಶಾಸಕರು, ಹಾಲಿ ಮಾಜಿ ಶಾಸಕರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಬಂದು ಆ ಚುನಾವಣೆಯಲ್ಲಿ ಕೆಲಸ ಮಾಡಿ.
ಬಟ್ ಅವ್ರು ಬೇಜಾರಿದೆ ಸರ್, ನೀವು ಪರ್ಸನಲ್ ಆಗಿ ಇನ್ವಿಟೇಷನ್ ಮಾಡ್ಲಿಲ್ಲ ಅವ್ರನ್ನ, ಅಟ್ಲೀಸ್ಟ್ ಅವರಾರ ಕರೆದ್ರೆ ಹೋಗ್ತಿದೆ ಅಂತ ಹೇಳ್ತೀರಿ ಸರ್.
ನನಗೆ ಗೊತ್ತಿಲ್ಲ ಇದು ಎಲ್ಲಿ ಪ್ರಸ್ತಾವನೆ ಮಾಡಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿಲ್ಲಣ್ಣ. ನಾನು ಜಿ.ಟಿ. ದೇವೇಗೌಡರು ಸಾಹೇಬ್ರನ್ನಾಗಲಿ ಅಥವಾ ಪಕ್ಷದ ಯಾರೇ ಹಿರಿಯಕರು ಇರ್ಬೋದು, ನಾನು ಅತ್ಯಂತ ಗೌರವ ಕೊಟ್ಟು ನಡೆಸ್ಕೊಳ್ತಕ್ಕಂಥ ವೈಯಕ್ತಿಕವಾಗಿ ನನ್ನ ಒಂದು ಗುಣ ಬೆಳೆಸ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ಮಹಾದೇವಣ್ಣ ಅವ್ರು ಇರ್ಬೋದು, ಯಾರೇ ಇರ್ಬೋದು, ಹಿರಿಯಕರು, ನಾನು ಹೇಳೋದು ನಿಮ್ಮ ಮೈಸೂರು ಜಿಲ್ಲೆ ಕಾಲಿಡ್ತಾ ಇದ್ದೀನಿ ಅಂದರೆ ಜಿಲ್ಲೆ ನಾಯಕರು ಫಸ್ಟ್ ಫೋನ್ ಮಾಡ್ತೀನಿ ನಾನು. ಅದು ನನ್ನ ಸ್ವಾಭಾವಿಕ ಗುಣ.
ಈಗ ನೀವು
ಸರ್, ಈಗ ಜೆಡಿಎಸ್ ರಾಜ್ಯಾಧ್ಯಕ್ಷ ಮಾಡೋ ವಿಚಾರದಲ್ಲಿ ತಮ್ಮ ಹೆಸರು ಮುಂಚೂಣಿಯಲ್ಲಿದೆ. ಆದ್ರೆ ಪಕ್ಷದಲ್ಲೇ ಹಲವರಿಂದ ವಿರೋಧ ಇದೆ ಅದಕ್ಕೆ ಅನ್ನೋ ಒಂದು ಮಾತುಗಳು ಬರ್ತಾ ಇದೆ.
ಅಲ್ಲ, ಇದು ಪಕ್ಷದ ಚೌಕಟ್ಟಿನಲ್ಲಿ ನನ್ನ ಗಮನಕ್ಕಿದ್ದಂಗೆ ಇದು ಯಾವುದು ಕೂಡ ಚರ್ಚೆಗೆ ಬಂದಿಲ್ಲ. ಇನ್ನು ವಿರೋಧ ಎಲ್ಲಿಂದ ಬಂತು? ಚರ್ಚೆ ಆದರೆ ತಾನೇ ವಿರೋಧನೋ ಅಥವಾ ಸಹಮತ ಇದೆಯೋ ಅನ್ನೋದ್ರ ಬಗ್ಗೆ ಹೊರಗಡೆ ಬರ್ತಕ್ಕಂಥದ್ದು. ಇದು ಬಹುಶಃ ನನಗೆ ಇತ್ತೀಚಿನ ದಿನಗಳಲ್ಲಿ ನಾನು ಮಾಧ್ಯಮದ ಒಂದು ಚರ್ಚೆಯಾಗೇ ನೋಡ್ತಾ ಇದ್ದೀನಿ ಹೊರತುಪಡಿಸಿ ನಾನಂತೂ ಇದನ್ನು ಗಂಭೀರವಾಗಿ ಪರಿಗಣನೆಗೆ ತಗೊಂಡಿಲ್ಲ.
ಯಾಕಂದ್ರೆ ಕುಮಾರಸ್ವಾಮಿ ಅವರು ಸೆಂಟ್ರಲ್ಗೆ ಹೋದ್ಮೇಲೆ ಸರ್, ಮಿನಿಸ್ಟರ್ ಆದ ನಂತರದಲ್ಲಿ ಪಕ್ಷ ಸಂಘಟನೆಗೆ ಇಲ್ಲಿ ಸಾಕಷ್ಟು ಯಾರು ಕೂಡ ನಾಯಕರು ಮುಂದೆ ಬರ್ತಾ ಇಲ್ಲ. ಜಿ ಡಿ ದೇವೇಗೌಡರು ಇರ್ಬೋದು, ಬೇರೆ ಬೇರೆ ನಾಯಕರುಗಳು ಕೂಡ ರಾಜ್ಯಾಧ್ಯಕ್ಷ ಪಟ್ಟವನ್ನ ಚೇಂಜ್ ಮಾಡಿದ ಸಂದರ್ಭದಲ್ಲಿ ಪಕ್ಷ ಸಂಘಟನೆಗೆ ಈಸಿ ಆಗುತ್ತೆ. ಅದೇ ಯಾಕೆ ಇಷ್ಟೊಂದು ಡಿಲೇ ಆಗ್ತಾ ಇದೆ ಅಂತ ಸರ್?
ನೋಡಿ, ಕುಮಾರಣ್ಣ ಅವರು ಕೇಂದ್ರದಲ್ಲಿ ಸಚಿವರಿದ್ದಾರೆ, ಒಪ್ಕೊಳ್ತೀನಿ. ಅವ್ರ ಜವಾಬ್ದಾರಿಗಳಿದೆ, ಅವ್ರ ಸಮಯ ಬೇರೆ ಬೇರೆ ರಾಜ್ಯಗಳಿಗೆ ಕೊಡ್ತಕ್ಕಂಥದ್ದು, ನವದೆಹಲಿಯಲ್ಲಿ ಕಳೀತಕ್ಕಂಥದ್ದು, ಇಲಾಖಾವಾರು ಮೀಟಿಂಗ್ ಕಂಡಕ್ಟ್ ಮಾಡ್ತಕ್ಕಂಥದ್ದಕ್ಕೆ ಹೆಚ್ಚಿನ ಸಮಯ ಇಟ್ಟಿದ್ದಾರೆ, ಇಲ್ಲ ಅಂತ ಅಲ್ಲ. ಆದರೆ ಬಹುಶಃ ಬಹುತೇಕರ ಅಂದರೆ 100% ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರ ಒಪಿನಿಯನ್ನು ಕುಮಾರಣ್ಣ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದೆ ವರಿಬೇಕು ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾದಂಥ ದಟ್ಟವಾದಂಥ ಒಪಿನಿಯನ್.
ಅವರೇ ಮುಂದುವರಿತಾರೆ ಸರ್ ಹಾಗಾದ್ರೆ?
ಅವರೇ ಇದ್ದಾರಲ್ಲ.
ಅಲ್ಲ, ಒಂದು ವೇಳೆ ನಿಮಗೆ ವಹಿಸಿದ್ರೆ ಜವಾಬ್ದಾರಿನ?
ನಾನು ಅಣ್ಣ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನನಗೆ ಒಂದೇ ಏನೋ ಮನಸ್ಸಿನಲ್ಲಿ ಇಲ್ಲಿವರೆಗೂ JDS ಪಕ್ಷಕ್ಕೆ ಅಧಿಕಾರ ಬಂದಂಥ ಸಂದರ್ಭದಲ್ಲಿ ನಾವೇನು ಎಂದೂ ಕೂಡ 5 ವರ್ಷ ಸಂಪೂರ್ಣವಾಗಿ ಅಧಿಕಾರ ಮಾಡಿದಂಥವ್ರಲ್ಲ ಈ ಪಕ್ಷ. 20 ತಿಂಗಳು, 14 ತಿಂಗಳು, ಕೇವಲ 34 ತಿಂಗಳು, ಹತ್ತತ್ರ 20 ವರ್ಷ ಕಳೀತಾ ಬಂದಿದೆ. ಈ 20 ವರ್ಷದಲ್ಲಿ 34 ತಿಂಗಳಲ್ಲಿ ತಳಮಟ್ಟದ ಕಾರ್ಯಕರ್ತರುಗಳು ಕಷ್ಟಪಟ್ಟು ದುಡ್ದಿರೋ ಅಂಥವ್ರಿಗೆ ಇಲ್ಲಿವರೆಗೂ ಅಟ್ಲೀಸ್ಟ್ ಒಂದು ಗೌರವಯುತವಾದಂಥ ಒಂದು ಸ್ಥಾನಕ್ಕೆ ಅವ್ರನ್ನ ತಲುಪಿಸ್ಲಿಕ್ಕೆ ಆಗಿಲ್ವಲ್ಲ ಅಂತಕ್ಕಂಥ ಒಂದು ಭಾವನೆ ನನ್ನ ಮನಸ್ಸಲ್ಲಂತೂ ಕೊರಿತಾ ಇದೆ. ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾ ಇರೋದು ತಳಮಟ್ಟದ ಕಾರ್ಯಕರ್ತರನ್ನ. ಮುಂದೊಂದು ದಿನ ಇವತ್ತು ಯಾವ ರೀತಿ ಸರ್ಕಾರ ನಡೀತಾ ಇದೆ, ಸರ್ಕಾರದ ವೈಫಲ್ಯತೆಗಳು, ಭ್ರಷ್ಟಾಚಾರ, ಅವ್ರು ಇವತ್ತೇನು ಈ ಗ್ಯಾರಂಟಿ ಯೋಜನೆಗಳು, ಮೊನ್ನೆ ನೋಡಿದ್ರೆ ನಮ್ಮ ಗೃಹ ಜ್ಯೋತಿ ವಿಚಾರವಾಗಿ ಚರ್ಚೆ ಎದ್ದಿರ್ತಕ್ಕಂಥ ಹಲವಾರು ವಿಚಾರಗಳಿದೆ ಪ್ರತಿನಿತ್ಯ ಮಾತನಾಡ್ತಕ್ಕಂಥದ್ದಕ್ಕೆ. ಇವೆಲ್ಲವೂ ಕೂಡ ಇಟ್ಕೊಂಡು ಹೋರಾಟ ಮುಂದುವರಿಸ್ತೀನಿ ಕಾರ್ಯಕರ್ತರ ಜೊತೆ ನಿಂತು. ಅಂತಿಮವಾಗಿ ಈ ರಾಜ್ಯದ 7.5 ಕೋಟಿ ಕನ್ನಡಿಗರು ಆಶೀರ್ವಾದ ಮಾಡಿದಂಥ ಸಂದರ್ಭದಲ್ಲಿ ಅವರೆಲ್ರಿಗೂ ಒಂದು ಸ್ಥಾನಮಾನ ಕೊಡಿಸ್ತಕ್ಕಂಥದ್ದು ಒಂದೇ ಅಪೇಕ್ಷೆ ನಿಖಿಲ್ ಇಟ್ಕೊಂಡಿರೋದು.
ಈಗ ಓಡಾಡ್ತಿದ್ದೀರಿ ನೀವು, ಪಕ್ಷ ಸಂಘಟನೆಗೆ ಓಡಾಡ್ತಿದ್ದೀರಿ ನೀವು.
ಸರ್, ಈಗ
ಪದಾಧಿಕಾರಿಗಳಿದ್ದಾರೆ ಇಂಥ ಕಾರ್ಯಕರ್ತರು ಬಿಟ್ಟರೆ ಲೀಡರ್ಗಳಿರೋದು, ಪದಾಧಿಕಾರಿಗಳೇ ಇಲ್ಲ ಈ ಜಿಲ್ಲೆಲೇ. 20 ವರ್ಷ ಆಗದೆ ನೀವು ಅಧ್ಯಕ್ಷರುಗಳು ಮಾಡಿ ಮೈಸೂರು ಜಿಲ್ಲೆಯಲ್ಲಿ.
JDS constitution ಬುಕ್ನ ಸಂಪೂರ್ಣ ಓದಿದ್ದೀನಣ್ಣ. ಕೆಲವೊಂದಷ್ಟು ರೀಕಾನ್ಸ್ಟಿಟ್ಯೂಷನ್ ಆಗಬೇಕಾಗಿದೆ. ಪಕ್ಷದ ವರಿಷ್ಠರ ಜೊತೆ ಕೂತು ಚರ್ಚೆ ಮಾಡ್ತಾ ಇದ್ದೇವೆ, ಎಲ್ಲ ಹಿರಿಯರು ಚರ್ಚೆ ಮಾಡ್ತಾ ಇದ್ದೇವೆ. ಯಾರು ನಿಜಕ್ಕೂ ಸಕ್ರಿಯವಾಗಿ ಕೆಲಸ ಮಾಡ್ತಾರೆ, ವಿಸಿಟಿಂಗ್ ಕಾರ್ಡ್ ಗಿರಾಕಿಗಳನ್ನ ಬಿಟ್ಟು ಯಾರು ನಿಜಕ್ಕೂ ಕೂಡ ಪಕ್ಷದ ಪರವಾಗಿ ಪಕ್ಷದ ಬೆಳವಣಿಗೆಗೆ ಒಂದು ಹೋರಾಟ ಅಂತ ಕರೆದಾಗ, ಒಂದು ಪ್ರತಿಭಟನೆ ಅಂತ ಕರೆದಾಗ ಬಂದು ನಿಂತು ಹೋರಾಟಕ್ಕೆ ನಿಮ್ಮ ಜೊತೆಯಲ್ಲಿ ಬೆಂಬಲವಾಗಿ ನಿಲ್ತೇವೆ ಅಂತಕ್ಕಂಥ ಸಕ್ರಿಯರು ಯಾರು ಬರ್ತಾರೆ ಅಂಥವ್ರನ್ನ ಗುರುತಿಸಿ ಪದಾಧಿಕಾರಿಗಳನ್ನ ಫಿಲಪ್ ಮಾಡ್ತಕ್ಕಂಥ ಕೆಲಸ ಅತೀ ಶೀಘ್ರದಲ್ಲೇ ಮಾಡ್ತೇವೆ. ಪ್ರಾರಂಭ ಅಂತೂ ಮಾಡಿದ್ದೇವೆ, ಚಿಂತನೆ ಪ್ರಾರಂಭ ಮಾಡಿದ್ದೇವೆ, ಅಂತ್ಯ ಮಾಡ್ತೇವೆ ಅತಿ ಶೀಘ್ರದಲ್ಲಿ.
ಕೇಳ ಕೇಳ ಕೇಳ,
ಸರ್, ಈಗ
ಸರ್, ಈಗ
ನಾ ಮುಂದೆ ಬಾ
ಉದಯಗಿರಿಯಲ್ಲಿ ನಡೆದಂತ ಘಟನೆ ಬಗ್ಗೆ ನಿಮ್ದೇನ್ ಅನ್ಸ್ತು ಸರ್?
ಸಿಎಂ.
ಶಿವಣ್ಣ, ಮುಂದೆ ಬಾ.
ಉದಯಗಿರಿಯಲ್ಲಿ ನಡೆದಂಥ ಘಟನೆ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಘಟನೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಬಹುಶಃ ಈ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸಲ್ಲಿ ಏನು ಒಂದು ಫ್ರೀಡಮ್ ಆಫ್ ಸ್ಪೀಚ್ ಅಂತಕ್ಕಂಥದ್ದು ನಾವು ಕರಿತೀವಿ. ಯಾರು ಬೇಕಾದರೂ ಯಾರ ಅಫಿಷಿಯಲ್ ಪೇಜಿಗೆ ಬೇಕಾದ್ರೂ ಅವರ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಗಳು, ಪ್ರತಿಕ್ರಿಯೆಗಳು ಹೊರಗಾಕ್ತಕ್ಕಂಥದ್ದಕ್ಕೆ ಸಾಮಾಜಿಕ ಜಾಲತಾಣ ಇರೋದು. ಯಾರೋ ಒಬ್ಬ ಹುಡುಗ ಯಾವುದೋ ಒಂದು ಪೋಸ್ಟ್ ಹಾಕ್ದ ಅಂತ ಇವತ್ತು ಆ ಒಂದು ಸಮಾಜ ಬಹುಶಃ ಇಲ್ಲಿ ಗೃಹ ಸಚಿವರು ಮೊನ್ನೆ ಒಂದು ಹೇಳಿಕೆ ಕೊಡ್ತಾರೆ 2 ಡೇಸ್ ಬ್ಯಾಕ್, ಅದು ಚರ್ಚೆನಲ್ಲಿದೆ ಸುದ್ದಿ. ಪಾಪ ಗೃಹ ಸಚಿವರು ಇವತ್ತು ಎಷ್ಟು ಅಸಹಾಯಕತೆಯಿಂದ ಮಾತನಾಡಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗ್ತದೆ. ಸಂಪೂರ್ಣ ಇವತ್ತು ಲಾ ಆ್ಯಂಡ್ ಆರ್ಡರ್ ಅಂತಕ್ಕಂಥದ್ದು ರಾಜ್ಯದಲ್ಲಿ ಕುಸಿದೋಗಿದೆ. ಇವತ್ತು ಬಹುಶಃ ಮಡಿಕೇರಿನಲ್ಲಿ ಒಂದು ಘಟನೆ ಆಗಿದೆ. ಕಾಂಗ್ರೆಸ್ನ ಶಾಸಕರ ಒಬ್ಬರು ಆಪ್ತರು ಪೊಲೀಸ್ ಅಧಿಕಾರಿ ಮೇಲೆ ಬೆಳಗ್ಗೆ ನಾನು ನೋಡ್ತಾ ಇದ್ದೆ, ಬಹಳ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಆದರೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ಕಾರಣ ಬಹುಶಃ ಅವರು ಕಾಂಗ್ರೆಸ್ನ ಶಾಸಕರು ಆಪ್ತರಿರ್ತಕ್ಕಂಥದ್ದು ಬಹಳ ಸ್ಪಷ್ಟ. ಈಗ ಉದಯಗಿರಿ ಇನ್ಸಿಡೆಂಟು ಈಗಾಗಲೇ ನಿಮಗೆ ಗೊತ್ತಿದ್ದಂಗೆ 144 ಸೆಕ್ಷನ್ ಜಾರಿ ಮಾಡಿದ್ದಾರೆ. ಬಹುಶಃ ಆ ಹುಡುಗನ್ನ ಗಡಿಪಾರ್ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆನೂ ಕೂಡ ಚರ್ಚೆಗಳು ನಡೀತಾ ಇದೆ. ಈ ರೀತಿ ನಾವು ಗಡಿಪಾರ್ ಮಾಡಬೇಕು ಒಂದು ಸೋಷಿಯಲ್ ಮೀಡಿಯಾ ಮೆಸೇಜನ್ನು ಇಟ್ಕೊಂಡು ಅಂತಕ್ಕಂಥದ್ದಾದರೆ ಯಾರು ಹಂಗಾರೆ ಈ ದೇಶದಲ್ಲಿ ಇರೋಕ್ಕೆ ಇಲ್ಲ. ಭಾಳ ಜನನ ಗಡಿಪಾರ್ ಮಾಡಬೇಕಾಗ್ತದೆ.
ಇದನ್ನ ಗೃಹ ಸಚಿವರು ಇರ್ಬೋದು, ಸರ್ಕಾರ ಇರ್ಬೋದು, ಇವತ್ತು ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಹೋಗಿ ನಿಂತಿದೆ ಅಂತಕ್ಕಂಥದ್ರ ಬಗ್ಗೆ ಅವರು ಯೋಚನೆ ಮಾಡಬೇಕಾಗ್ತದೆ. ಜವಾಬ್ದಾರಿಯುತವಾದಂಥ ಒಂದು ಸ್ಥಾನದಲ್ಲಿದ್ದಾರೆ. ಆಮೇಲೆ ಅಲ್ಲಿ ನಡೆದಂಥ ಇನ್ಸಿಡೆಂಟು ಎಲ್ಲವೂ ಕೂಡ ಪೂರ್ವ ನಿಯೋಜಿತ, ಎವ್ರಿಥಿಂಗ್ ವಾಸ್ ಪ್ರೀ ಪ್ಲ್ಯಾಂಡ್. ಒಬ್ಬ ಪೊಲೀಸ್ ಅಧಿಕಾರಿ ಗಾಡಿ ಮೇಲೆ ಮುಂಚಿತವಾಗೇನೆ ಕಲ್ಲುಗಳನ್ನ ತಗೊಂಡು ಬಂದು ಇಟ್ಕೊಂಡು, it's another DJ Halli KG Halli story ಅಷ್ಟೇ. It's a part 2. ಸರ್ಕಾರ ಯಾವ ರೀತಿ ನಡೀತಾ ಇದೆ ಅನ್ನೋದು ನಮ್ಮ ಕಣ್ಮುಂದೆ ಇವತ್ತು ಕಾಣ್ತಾ ಇದೆ ಅಷ್ಟೇ. ಇದು ಬಹಳ ಸ್ಪಷ್ಟವಾದಂಥ ಸಣ್ಣ ಪುಟ್ಟ ಉದಾಹರಣೆಗಳು ಪ್ರತಿನಿತ್ಯ ಕ್ರಾಪಪ್ ಆಗ್ತಾ ಇದೆ. ಅವ್ರಿಗೆ ಬೇಕಾದಂಥ ಕಾಂಗ್ರೆಸ್ನ ಮೊನ್ನೆ ನಾನು ಭದ್ರಾವತಿಗೆ ಹೋಗಿದ್ದೆ. ರಾಜ್ಯದಲ್ಲಿ ರಾಜ್ಯ ಮಟ್ಟದ ಸುದ್ದಿ ಆಯಿತು, ಎಲ್ಲ ಕಡೆ ಪ್ರಸಾರ ಆಯಿತು.
ಕೈ ಭುಜ ನೋಯ್ತೈತೆ,
ಕಾಂಗ್ರೆಸ್ನ ಶಾಸಕರ ಪುತ್ರ ಒಂದು ಹೆಣ್ಣು ಮಗಳ ಮೇಲೆ, ಒಂದು ಅಧಿಕಾರಿ ಮೇಲೆ ಯಾವ ರೀತಿ ಅವಾಚ್ಯ ಶಬ್ದವನ್ನು ಬಳಸಿದ್ದಾರೆ ಅಂತಕ್ಕಂಥದ್ದು ನಾವು ಬಹುಶಃ ಇವತ್ತು ಮಾಧ್ಯಮದ ಮುಂದೆ ಕೂತ್ಕೊಂಡು ಅದು ಹೇಳಲಿಕ್ಕಾಗೋದಿಲ್ಲ.
ಭುಜ ನೋಯ್ತೈತೆ
ಏನಾಯಿತು ಕೊನೆಗೆ? ಇವತ್ತು ಅಧಿಕಾರಿಗಳು ಕೂಡ ಯೋಚನೆ ಮಾಡಬೇಕಾಗ್ತದೆ. ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ, ಜನಸಾಮಾನ್ಯರಿಗೆ ರಕ್ಷಣೆ ಇಲ್ಲ, ಪೊಲೀಸ್ನವ್ರಿಗೂ ರಕ್ಷಣೆ ಇಲ್ಲ. ಪೊಲೀಸ್ನವ್ರಿಗೆ ರಕ್ಷಣೆ ಮಾಡ್ತಕ್ಕಂಥ ಪೊಲೀಸವ್ರಿಗೆ ಇವತ್ತು ರಕ್ಷಣೆ ಇಲ್ಲ ಅಂತಕ್ಕಂಥದ್ದಾದರೆ ಇವತ್ತು ಸರ್ಕಾರ ನಮ್ಮನ್ನೆಲ್ಲ ಎಲ್ಲಿಗೆ ತಗೊಂಡು ಬಂದು ನಿಲ್ಲಿಸಿದೆ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗ್ತದೆ.
ನಿಖಿಲ್ ಅವರೇ, ನೀವು ಮಡಿಕೇರಿದು ಉದಯಗಿರಿದು ಹೇಳ್ತಾ ಇದ್ದೀರಲ್ಲ, ಚನ್ನಪಟ್ಟಣದಲ್ಲಿ ಇದ್ದಂಥ ಒಬ್ಬ ಇನ್ಸ್ಪೆಕ್ಟ್ರು ಅವನ ಒಂದು ತೀರ್ಮಾನಕ್ಕೆ ಬರುತ್ತೆ. ಯಾಕಂದ್ರೆ ಎಲೆಕ್ಷನ್ನು ಹಳೆ ಮೈಸೂರು ಭಾಗದಲ್ಲಿ JDS ಬಹಳ ಪ್ರಬಲವಾಗಿರೋದ್ರಿಂದ 4-5 ಜಿಲ್ಲೆಗಳಲ್ಲಿ ಇಲ್ಲ ಅಲಯನ್ಸ್ ಅಲ್ಲಿ ಫೈಟ್ ಮಾಡ್ತೀರಾ ಇಲ್ಲಾಂದ್ರೆ ಸಪರೇಟ್ ಆಗಿ ಫೈಟ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಒಂದು ತೀರ್ಮಾನಕ್ಕೆ ಬರಕ್ಕೆ ಇನ್ನೂ ಎಷ್ಟು ತಿಂಗಳಿಗೆ ಇನ್ನೂ ಎಷ್ಟು ದಿನ ಬೇಕಾಗುತ್ತೆ ಅಂತ.
ಕೇಳಿದ್ರಾಗಲೇ.
ಇನ್ನು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ನಡೆಸಲಿಕ್ಕೇನೆ ಡೇಟ್ ನಿಗದಿ ಮಾಡದೇ ಇರ್ತಕ್ಕಂಥ ಈ ಸರ್ಕಾರ ಬಹುಶಃ ಡೇಟ್ ನಿಗದಿ ಆದಮೇಲೆ ಅಷ್ಟರೊಳಗಡೆ ನಾವೆಲ್ಲ ಇತ್ಯರ್ಥ ಮಾಡ್ಕೋತೀವಣ್ಣ, ಅದೇನು ನಾವೇನು ಜಾಸ್ತಿ ದಿನ ಏನು ಬಿಡೋದಿಲ್ಲ. ಅದಕ್ಕೋಸ್ಕರನೇ ಬಹುಶಃ ಇಷ್ಟು ಬೇಗ ನಾನು ಇಷ್ಟು ಅರ್ಲಿಯಾಗೆ ಪಕ್ಷದ ವರಿಷ್ಠರು ಕೊಟ್ಟಿರ್ತಕ್ಕಂಥ ಸಲಹೆ ಮೇಲೆ ಮೀಟಿಂಗ್ಗಳು ಮಾಡ್ತಾಯಿದ್ದೀವಿ, ಮಾಡ್ತೀವಿ, ಇತ್ಯರ್ಥ ಆಗುತ್ತೆ, ಅದರಲ್ಲೇನು ಅನುಮಾನ ಬೇಡ.
ಸರ್ ಈಗ
ಅಂದ್ರೆ ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಅನುಗುಣವಾಗಿ ಆಗುತ್ತಾ ಇಲ್ಲಾಂದ್ರೆ ಅದ್ರ ವಿರುದ್ಧ ಆಗುತ್ತಾ ಅಂತ?
ಕಾರ್ಯಕರ್ತರ ವಿರುದ್ಧ ಮಾಡಿದ್ರೆ ಮತ್ತೆ ಪಕ್ಷ ಎಲ್ಲಿ ಉಳಿಯುತ್ತೆ? ಅಂತಿಮವಾಗಿ ಪಕ್ಷ ಕಟ್ಟಿರುವಂಥವ್ರೆ ಕಾರ್ಯಕರ್ತರುಗಳಲ್ವೇ? ಅವ್ರು ಯಾವ ರೀತಿ ನಮಗೆ ನಿರ್ಧಾರಗಳು ಕೈಗೊಳ್ಳಬೇಕು ಅಂತಕ್ಕಂಥ ಸೂಚನೆ ಕೊಡ್ತಾರೆ, ಸಲಹೆ ಕೊಡ್ತಾರೆ, ಅವರು ಗೌರವ ಕೊಟ್ಟು ನಿರ್ಧಾರ ತಗೊಳ್ತಾರೆ.
ಸರ್ ಈಗ
ಇವತ್ತು ಹೋಮ್ ಹೇಳಿದ್ದಾರೆ, ಈಗ ಕೇಳಿದೆ, ಏನು ಗ್ಯಾರಂಟಿ ಏನು ಕೊಡ್ತಾ ಇದ್ದಾರೆ ಅವರು ಸರ್ಕಾರಿ ನೌಕರರು ಇರ್ಬೋದು, ಇಲ್ಲಾಂದ್ರೆ APL card ಯಾರು ಇಟ್ಕೊಂಡಿದ್ದಾರೆ ಇವ್ರನ್ನ ನಾವು ರೀಕನ್ಸಿಡರ್ ಮಾಡಿ ತೆಗಿತಾ ಇದ್ದೀವಿ, ಈ ಸರ್ಕಾರ ಅದನ್ನ ಸೀರಿಯಸ್ ಆಗಿ ಮಾಡ್ತಾ ಇದೀವಿ, ತೆಗೆದಾಕ್ತಾ ಇದೀವಿ ಅಂತ ನಿಮ್ಮ ಅಭಿಪ್ರಾಯ ಏನು ಅಂತ.
ಪರಿಷ್ಕರಣೆ ಮಾಡ್ತಾ ಇದ್ದೀವಿ.
ಗ್ಯಾರಂಟಿನ ಎಲ್ರಿಗೂ ಕೊಡ್ತಾ ಇದಾರಲ್ಲ, ಅದನ್ನ ಸ್ವಲ್ಪ ಈಗ
ಸರ್, ಏನಾಗಿದೆ
ಪರಿಷ್ಕರಣೆ ಮಾಡ್ತಾ ಇದ್ದೀವಿ ಸರ್.
ಮಾಡಿಫೈ ಮಾಡಿ APL card ಮತ್ತೆ ಸರ್ಕಾರಿ ನೌಕರರು ಯಾರಿದ್ದಾರೆ ಅವ್ರನ್ನೆಲ್ಲ ತೆಗಿತಾ ಇದೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ ಇವತ್ತು.
ಅಲ್ಲ, ಅದ್ರಲ್ಲಿ ಅಡಿಷನ್ ಆಗಿ ಏನಾಗಿದೆ, ಸರ್ಕಾರದ ದುಡ್ಡಿಲ್ಲದೆ ಇದ್ದಾಗೆಲ್ಲ ಈ ಪರಿಷ್ಕರಣೆ ಮಾಡ್ತಾ ಇದೀವಿ, ಏನೋ ಚೇಂಜ್ ಮಾಡ್ತಿದೀವಿ ಅಂತೇಳಿ 2-2 ತಿಂಗಳು 4-4 ತಿಂಗಳು ತಳ್ತಾರೆ.
2-3 ತಿಂಗಳಿಂದ ದುಡ್ಡು ಬಂದಿಲ್ಲ, ಗೃಹಲಕ್ಷ್ಮಿ ಬಂದಿಲ್ಲ.
ದುಡ್ಡಿಲ್ಲದೆ ಇದ್ದಾಗ ಇದೆ ಪರಿಸ್ಥಿತಿ.
ಅಲ್ಲ, 2-3 ತಿಂಗಳಿಂದ ದುಡ್ಡು ಬಂದಿಲ್ಲ, ಪ್ಲಸ್ಸು ನಾವೇ ಪತ್ರಿಕೆಯಲ್ಲಿ ಓದಿದ್ವಿ ಸರ್, ನಿನ್ನೆ ನೋಡ್ತಾ ಇದ್ದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅಭಿವೃದ್ಧಿಗೆ ಅಂತ ಇಟ್ಟಿರ್ತಕ್ಕಂಥ 6 ನಿಗಮದ ಹಣ ಹತ್ತತ್ರ 355 ಕೋಟಿನೋ 360 ಕೋಟಿನೋ ನಿಗಮ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ಬಹುಶಃ 88 ಕೋಟಿ ರೂಪಾಯಿಗೋ 88.9 ಕೋಟಿ ರೂಪಾಯಿಗೋ ಎಷ್ಟಕ್ಕೋ ಇಳಿಕೆ ಮಾಡ್ಕೊಂಡಿದ್ದಾರೆ. ಮಿಕ್ಕಿದ ಹಣ ಎಲ್ಲಿ ಅಂತ ಕೇಳಿದ್ರೆ ಬಹುಶಃ ಇವತ್ತು ಆರೋಗ್ಯ ಸಚಿವರು ಒಂದು ಸ್ಟೇಟ್ಮೆಂಟ್ ನೋಡಿದೆ ಬೆಳಗ್ಗೆ, ಅದೆಲ್ಲ ನಾವು ಗ್ಯಾರಂಟಿಗಳಿಗೆ ಉಪಯೋಗಿಸ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಆದರೆ ಎಷ್ಟರ ಮಟ್ಟಕ್ಕೆ ಅದು ಗ್ಯಾರಂಟಿಗಳಿಗೆ ನಿಜಕ್ಕೂ ಉಪಯೋಗ ಆಗಿದೆಯಾ? ಆಮೇಲೆ ನಿಗಮದ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ಮಾತೆತ್ತರೆ ನಾವು ಸಂವಿಧಾನ ಉಳಿಸ್ತೀವಿ, ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪರವಾಗಿ ನಿಂತಿದ್ದೇವೆ, ಅವ್ರಿಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಶಕ್ತಿ ತುಂಬ್ತೇವೆ ಅಂತಕ್ಕಂಥ ಹೇಳ್ತಾ ಈ ಕಾಂಗ್ರೆಸ್ಸು ನಿಜಕ್ಕೂ ತುಂಬ್ತಾ ಇದೆಯಾ? ನಿಜಕ್ಕೂ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡನ ಕೇವಲ ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರಾ? ಆ ಸಮುದಾಯಗಳನ್ನ ಚುನಾವಣೆಗೆ ಮಾತ್ರ ಸೀಮಿತವಾಗಿ ನೋಡ್ತಾ ಇದ್ದಾರಾ? ನಿಜಕ್ಕೂ ಅವ್ರ ಜೊತೆ ನಿಂತಿದ್ದಾರಾ? ಈ ಪ್ರಶ್ನೆ ಸ್ವಾಭಾವಿಕವಾಗಿ ಎಲ್ಲರಲ್ಲೂ ಉದ್ಭವ ಆಗಿದೆ.
ಈ ಸರ್ಕಾರಿ ನೌಕರರಿಗೆ ಮತ್ತೆ APL ನವ್ರಿಗೆ ತೆಗೆಯೋದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಈಗ ಸರ್ಕಾರಿ ನೌಕರರಿಗೆ ಬಹುಶಃ ಸಂಬಳ ಕೊಡ್ಲಿಕ್ಕೂ ಇವತ್ತು ಸರ್ಕಾರದ ಹತ್ರ ದುಡ್ಡಿಲ್ಲ. ಎಲ್ಲ ಕೆಲವೊಂದಷ್ಟು they are just waiting for reasons. ಇವತ್ತೇನೋ ಗ್ಯಾರಂಟಿಗಳ ಹೆಸರಲ್ಲಿ ಹತ್ತತ್ರ 50,000 ಹೊಂದಿಸ್ಬೇಕಾಗ್ತದೆ ಗ್ಯಾರಂಟಿಗಳ ಯೋಜನೆಗೆ. ನನ್ನ ಪ್ರಕಾರ ತಮಗೂ ಗೊತ್ತಿದ್ದಂಗೆ ಇವತ್ತು ನಮ್ಮ ಇಡೀ ರಾಜ್ಯ ಸಂಪತ್ಭರಿತವಾದಂಥ ರಾಜ್ಯ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹತ್ತತ್ರ 4 ಲಕ್ಷ ಕೋಟಿ ರೂಪಾಯಿಯಷ್ಟು ಬಡ್ಜೆಟ್ ಇದೆ ರಾಜ್ಯದ ಬಡ್ಜೆಟ್. ಇದೇ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆದಾಗ 14 ತಿಂಗಳಲ್ಲಿ ಹತ್ತತ್ರ 25,000 ಕೋಟಿಗಿಂತ ಹೆಚ್ಚು ರೈತರ ಸಾಲ ಮನ್ನಾ ಮಾಡಿದರು. 14 ತಿಂಗಳಲ್ಲಿ ಮಾಡಿದರು. ಹೊಂದಿಸಿದ್ರಲ್ಲ ದುಡ್ಡನ್ನ. ಆ ಇಚ್ಛಾಶಕ್ತಿ ಇದ್ರೆ ಇವತ್ತೇನು 5 ಗ್ಯಾರಂಟಿ ಯೋಜನೆಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ, 50,000 ಕೋಟಿ ಹೊಂದ್ಸ್ತಕ್ಕಂಥದ್ದೇನು ದೊಡ್ಡ ವಿಚಾರ ಅಲ್ಲ. ಅಲ್ಲಿಂದ ಇಲ್ಲಿ ತೆಗಿತೀವಿ, ನೌಕರರು ತೆಗಿತೀವಿ, ಇನ್ನೊಬ್ಬರು ತೆಗಿತೀವಿ.
ಅಲ್ಲ, 40% ಬಿಡಿ, ಕಳೆದ ಸರ್ಕಾರದ ಮೇಲೆ 40% ಅಂತ ದೂಡಿದ್ರು. ಇದಕ್ಕೆ ಪರ್ಸೆಂಟೇಜ್ ಅಂತಕ್ಕಂಥ ಲಿಮಿಟೇಷನ್ಸೇ ಇಲ್ಲ, ಲಿಮಿಟೇ ದಾಟಿಬಿಟ್ಟಿದೆ.
ಸರ್, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಕೇಸಲ್ಲಿ ಬಂದಂತ ಲೋಕಾಯುಕ್ತ ವರದಿ ಏನಿದೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್? ಅದು ಕ್ಲೀನ್ ಚೀಟ್ ಆಗಿದೆ.
ಇವತ್ತು ಬೆಳಗ್ಗೆ ತಾವೆಲ್ಲ ನೋಡಿದ್ರಣ್ಣ ಪತ್ರಿಕೆಗಳಲ್ಲಿ, ನಾನು ಓದ್ತಾ ಇದ್ದೆ ಗಾಡಿನಲ್ಲಿ ಬರ್ತಾ, ಅಂದಿನ ಜಿಲ್ಲಾಧಿಕಾರಿ, ಇಂದಿನ ರಾಯಚೂರಿನ ಕಾಂಗ್ರೆಸ್ನ ಸಂಸದರು ಎಲ್ಲ ಸಂಪೂರ್ಣವಾಗಿ ಆ ಅಧಿಕಾರಿದೇ ತಪ್ಪು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಏನು ಲೋಕಾಯುಕ್ತ ಒಂದು ಉಲ್ಲೇಖ ಮಾಡಿದ್ದಾರೆ. ಆ ಅಧಿಕಾರಿ ಸ್ಥಳ ಪರಿಶೀಲನೆ ಮಾಡದೆ ಜವಾಬ್ದಾರಿಯನ್ನು ಮರೆತು ಅಧಿಕಾರಿ ತಪ್ಪು ಮಾಡಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಏನು ಹೇಳ್ತಾರೆ. ಆದರೆ ಆ ಹಿಂದೆ ಆ ಅಧಿಕಾರಿ ಆ ರೀತಿ ಮಾಡಲಿಕ್ಕೆ ಅವ್ರ ಹಿಂದೆ ಇದ್ದಂಥ ಕಾರಣಕರ್ತರು ಯಾರು, ಆ ಬಲಿಷ್ಠರು ಯಾರು, ಯಾರೋ ಇರಬೇಕಲ್ವ ಅವ್ರ ಹಿಂದೆ. ಆ ರೀತಿಯಾದಂಥ ಅವರು ನಡೆ ತಗೊಳ್ಳಿಕ್ಕೆ, ಆ ರೀತಿಯಾದಂಥ ಇವತ್ತೇನು ಅವ್ರ ಮೇಲೆ ಬರೀ ಆ ಒಬ್ಬ ಅಧಿಕಾರಿ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರಲ್ಲ. ಲೋಕಾಯುಕ್ತ ಅಂತದಣ ನಾವೆಲ್ಲ ನೋಡ್ದಂಗೆ ಚಿಕ್ಕ ವಯಸ್ಸಿಂದ ನಾವೆಲ್ಲ ಚಿಕ್ಕ ಹುಡುಗರು, ಅವಾಗ ಸಂತೋಷ್ ಹೆಗ್ಡೆ ಅವ್ರು ನೋಡಿದ್ವಿ. ಲೋಕಾಯುಕ್ತ ಯಾವ ರೀತಿ ಸಂತೋಷ್ ಹೆಗ್ಡೆ ಅವ್ರ ಅಂಡರ್ ನಡೀತಾ ಇತ್ತು ಅಂತಕ್ಕಂಥದ್ದು, ಭ್ರಷ್ಟಾಚಾರ ಅಂತಕ್ಕಂಥದ್ದು ತಾಲೂಕು ಕಚೇರಿಗಳಲ್ಲಿ ನೇರವಾಗಿ ಬಂದು ರೈಡ್ ಮಾಡೋರು, ಎದುರವರು ಒಂದು ಕಾಲ ಇತ್ತು, ಲೋಕಾಯುಕ್ತಕ್ಕೆ ಗೌರವ ಇತ್ತು. ಇದೇ ಇಂದಿನ ಮುಖ್ಯಮಂತ್ರಿಗಳು 2016ರಲ್ಲಿ ಲೋಕಾಯುಕ್ತಗೆ ಒಂದು ರೀತಿ ಈ ಹಾವಿಗೆ ಹಲ್ ಕಿತ್ತರೆ ಹೇಗಾಗ್ತದೆ ಆ ರೀತಿ ಹಲ್ ಕಿತ್ತಾಕಿದ್ರು, ಲೋಕಾಯುಕ್ತನ ಕಿತ್ತಾಕಿದ್ರು, ACBನ ಇಂಟ್ರಡ್ಯೂಸ್ ಮಾಡಿದ್ರು. ಕಾರಣ ಅದಕ್ಕೆ ಅವ್ರ ಮೇಲೆ ಬಂದಂಥ ಆರೋಪದಿಂದ ಮುಕ್ತರಾಗಬೇಕು ಅಂತ ಮಾಡಿದ್ರು. ಆದರೆ ಅದೇ ಲೋಕಾಯುಕ್ತ ಮೂಲಕ ಇವತ್ತು ರಕ್ಷಣೆ ಪಡ್ಕೊಳ್ತಾ ಇದ್ದಾರೆ ಪಾಪ.
ಈ ಮೂಡಾಗರಣ ಅನ್ನೋದು 50-50 ಕೇವಲ ಅವ್ರ ತರ ಇನ್ನೂ ತುಂಬಾ ಜನ ಮಾಡಿದ್ದಾರೆ ಅನ್ನೋದಿದೆ. ನಿಮಗೆ ಕ್ಲೀನ್ ಚೀಟ್ ಸಿಕ್ಕಿದ ಮೇಲೆ ಈ ಮೂಡದಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಹೊರಗಡೆ ಬರುತ್ತೆ ಅಂತ ಅನ್ಸುತ್ತಾ?
ನೀವೇ ಹೇಳ್ಬೇಕು, ಈ ರಾಜ್ಯದ ಮುಖ್ಯಮಂತ್ರಿಗಳೇ A1 ಆದಮೇಲೆ, ಅವ್ರ ಮನೆಯವರು A2 ಆದಮೇಲೆ, ಅವ್ರ ಬಾಮೈದ A3 ಆಗಿ, ಅವ್ರು ಯಾರೋ ಲ್ಯಾಂಡ್ ಲಾರ್ಡು ದೇವರಾಜ್ A4 ಆದಮೇಲೆ, ಅವ್ರನ್ನೇ ಇಷ್ಟು ಸುಲಭ ಕೈ ಬಿಟ್ಟ ಮೇಲೆ ನಮಗೆ ನಂಬಿಕೆ ಇಲ್ಲ ಸರ್.
ಸರ್, ಈಗ ಸಿದ್ದರಾಮಯ್ಯನವ್ರಿಗೆ ಕ್ಲೀನ್ ಶೀಟ್ ಸಿಕ್ಕಿದ ಹಿನ್ನೆಲೆಯಲ್ಲೇ ಈಗ ನಿಮ್ದು ತೋಟ, ಬಿಡದಿ ತೋಟದ ಬಗ್ಗೆನೂ ಕೂಡ ಚರ್ಚೆ ಆಗ್ತಾ ಇದೆ ಸರ್ ಅದ್ರ ಬಗ್ಗೆ.
ಏನು ಹೊಸದೇನಲ್ಲ, ಬಹುಶಃ 2013ರಲ್ಲಿ ಪ್ರಾರಂಭ ಮಾಡಿದರು. ಇಲ್ಲಿವರೆಗೂ 10 ವರ್ಷದಿಂದ ನಿರಂತರವಾಗಿ ತನಿಖೆ, ಹಲವಾರು ಸರ್ಕಾರಗಳು ಬಂತು, ಈ ವಿಚಾರ ಬರ್ತಾನೇ ಇದೆ, ಪ್ರತಿನಿತ್ಯ ಬರ್ತಾನೆ ಇದೆ ನಮ್ಮ ಕಣ್ಣು ಮುಂದೆ. ಈಗಲೂ ನಾನು ಓಪನ್ ಆಗಿ ಹೇಳ್ತೇನೆ, ಯಾಕೆಂದರೆ ಇದೇ ಮೈಸೂರಿನಲ್ಲಿ ಡಿಸ್ಟ್ರಿಬ್ಯೂಷನ್ ಆಫೀಸ್ ಇಟ್ಕೊಂಡಿದ್ರು ಸನ್ಮಾನ್ಯ ಕುಮಾರಣ್ಣ ಅವರು. ವೃತ್ತಿ ಜೀವನ ಪ್ರಾರಂಭ ಮಾಡಿದರು ಕಾಲೇಜ್ ಆದ ನಂತರ. 85ನೇ ಇಸ್ವಿನಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಬಿಡದಿಯ ಕೇತಗನಹಳ್ಳಿ ತೋಟ ಖರೀದಿ ಮಾಡಿದ್ರು. ಆಮೇಲೆ ಸನ್ಮಾನ್ಯ ಕುಮಾರಣ್ಣ ಅವ್ರ ಹೆಸರಲ್ಲಿ ಇರ್ತಕ್ಕಂಥದ್ದು ಒಂದೇ ಜಮೀನು, ಅದೊಂದೇ ತೋಟ. ಅಲ್ಲಿ ಯಾರು ನಾವು ಯಾವುದು ಕಮರ್ಷಿಯಲ್ ಕಟ್ಟಡ ಕಟ್ಟಿ ಯಾವುದು ಬಾಡಿಗೆ ತಗೋತಾ ಇಲ್ಲ. ಕೃಷಿ ಮಾಡ್ತಾ ಇದ್ದಾರೆ, ಕೃಷಿಕರಾಗಿ ಬದುಕಬೇಕು ಅಂತ ಆಸೆ ಪಟ್ಟಿದ್ದಾರೆ. ನನಗೂ ಬುದ್ಧಿವಾದ ಹೇಳಿದ್ದಾರೆ, ಬುದ್ಧಿವಾದ ಅಂದರೆ ಕಿವಿ ಮಾತು ಹೇಳಿದ್ದಾರೆ. ಮುಂದೆ ಎಂದೂ ಕೂಡ ಇದು ನೀವು ಕೃಷಿಕರಾಗೇ ಬದುಕಬೇಕಪ್ಪ ಈ ತೋಟದಲ್ಲಿ ಅಂತ ನಾವು ಯಾರಿಗೋ ಮೋಸ ಮಾಡಿ ಅಥವಾ ಯಾವುದೋ ಕಳ್ದುಡ್ಡು ಸಂಪಾದನೆ ಮಾಡಿ ತಗೊಂಡಿರ್ತಕ್ಕಂಥ ತೋಟ ಅಲ್ಲ, ಯಾರಿಗೋ ಮೋಸ ಮಾಡಿ ತಗೊಂಡಿರ್ತಕ್ಕಂಥದ್ದಲ್ಲ. ಈ ರೀತಿ ಹಲವಾರು ಸರ್ಕಾರಗಳಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ರಾಜಕೀಯವಾಗಿ ಅವ್ರನ್ನ ಎದುರ್ಸಕ್ಕಾಗ್ದಿರಾ ವೈಯಕ್ತಿಕವಾಗಿ ಅವರ ವರ್ಚಸ್ಗೆ ತಗ್ಗೆ ತಗೊಂಡು ಬರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೀತಾನೇ ಇದೆ ನಿರಂತರವಾಗಿ. ಮಾಡಲಿ, ಅದೇನೇನು ಮಾಡ್ತಾರೆ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇವೆ.
Okay, thank you sir.
ಬೆಳಗಾವಿಯ ಪ್ರಕರಣ ದಿನನಿತ್ಯ ಒಂದು ಹೊಸ ತಿರುವು ತಗೊಳ್ತಾ ಇದೆ. ಏನು ಬಸ್ಸಿನ ಒಬ್ಬ ಕಂಡಕ್ಟರು ಬಹುಶಃ ಕನ್ನಡದಲ್ಲಿ ಅವ್ರಿಗೆ ಅರ್ಥ ಆಗ್ಲಿಲ್ವೋ ಏನೋ ಗೊತ್ತಿಲ್ಲ, ಕನ್ನಡದಲ್ಲಿ ಮಾತನಾಡಿ ಅಂತಕ್ಕಂಥದ್ದು ಏನೋ ಕೇಳಿದ್ರು ಅಂದ ಮಾತ್ರಕ್ಕೆ ಅವ್ರ ಮೇಲೆ ಹಲ್ಲೆನ ಮಾಡಿರ್ತಕ್ಕಂಥದ್ದು, ಅವಾಚ್ಯ ಶಬ್ದಗಳ ಪದಬಳಕೆ ಮಾಡಿ ಈಗ ಅವರನ್ನೇ ಒಬ್ಬ ತಪ್ಪಿತಸ್ಥನಾಗಿ ನಿಲ್ಸಿರ್ತಕ್ಕಂಥದ್ದು ನೋಡಿದ್ದೀವಿ. ಆದರೆ ನಿನ್ನೆ ದಿನ ನಾನು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ಈಗ ಸಾರಿಗೆ ಮಂತ್ರಿಗಳು ಅಲ್ಲೂ ಕೂಡ ಹೇಳಿದ್ದಾರೆ, ಕೂತ್ಕೊಂಡು ಎರಡೂ ಕಡೆಯಿಂದ ಇಂಟರ್ಫಿಯರೆನ್ಸ್ ಮಾಡಿ ಎರಡು ರಾಜ್ಯದ ಸಾರಿಗೆ ಮಂತ್ರಿಗಳು ಇದು ಈಸಿಯಾಗಿ ಸೆಟ್ರೇಟ್ ಮಾಡ್ಕೊಳ್ತಕ್ಕಂಥ ವಿಚಾರ. ಇದನ್ನ ಸುಮ್ಮನೆ ಮುಂದಿಟ್ಕೊಂಡು ಅಲ್ಲಿ ಯಾರೋ MES ಪುಂಡ್ರು ಅಲ್ಲೇನೋ ಮಸಿ ಬಳಿತಕ್ಕಂಥದ್ದು ಬಸ್ಗೆ, ಇವೆಲ್ಲ ಪ್ರಚೋದನಾಕಾರಿಯಾದಂಥ ಕಾರ್ಯಕ್ರಮಗಳಿಗೆ ಸರ್ಕಾರ ಇದನ್ನ ಬಂದು ಇಂಟರ್ಫಿಯರ್ ಆಗಿ ಇಲ್ಲಿಂದ ಇಲ್ಲೇ ಇದಕ್ಕೆ ಅಂತ್ಯ ಕಾಣಿಸ್ತಕ್ಕಂಥದ್ದು ಸೂಕ್ತ. ಅಂದರೆ ನೋಡಿ ಸರ್, ಕನ್ನಡಿಗರು ಭಾಳ ಸ್ವಾಭಿಮಾನಿಗಳು. ಆ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಮತ್ತೆ ಮುಂದೆ ಅದರ ರಿಪರ್ಕೇಶನ್ಸ್ ಏನಾಗ್ತದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ. ಅದಕ್ಕಿಂತ ಮುಂಚಿತವಾಗಿ ಸರ್ಕಾರ ಬಂದು ಇಂಟರ್ಫಿಯರೆನ್ಸ್ ಕೊಟ್ಟು ಇದಕ್ಕೊಂದು ಅಂತ್ಯಶ್ರೀ ಆಡ್ತಕ್ಕಂಥದ್ದು ಸೂಕ್ತ.